ಆವೋ ಮಾತೆ, ಅಂತ ದುಃಖವನ್ನು ಸೈರಿಸಿಕೊಳ್ಳಬೇಕಾದ್ದು ಎತ್ತ ತಾಯಿಯಾದ ನಿನ್ನ ಧರ್ಮ ಜನನಿ.
ಕಂದ, ಹೇಳುವೆನು ಕೇಳು ಪುತ್ರ.
ಅಮ್ಮಯ್ಯ, ಅದೇನು ಸವಿಸ್ತಾರವಾಗಿ ಹೇಳು.
ತನಯ ಆಲಿಸೆನ್ನ ನುಡಿಯ, ತನಯ ಕೇಳು ಎನ್ನಯ ಹಿತ ನುಡಿಯ. ಕಂದ, ಚೆನ್ನಾಗಿ ಕೇಳು ಪುತ್ರ.
ಅಯ್ಯ, ಅದೇನು ಚೆನ್ನಾಗಿ ಹೇಳು ಜನನಿ.
ತನಯ ಆಲಿಸೆನ್ನ ನುಡಿಯ, ತನಯ ಕೇಳು ಎನ್ನಯ ಹಿತ ನುಡಿಯ. ತಾಯಿಯ ಮಾತನ್ನು ಆಲಿಸು ನೀನಿನ್ನು, ತಾಯಿಯ ಮಾತನ್ನು ಆಲಿಸು ನೀನಿನ್ನು, ಕೇಳು ನೀ ಮಾತನ್ನು ಹೇಳುವೆನೋ. ತನಯ ಆಲಿಸೆನ್ನ ನುಡಿಯ, ತನಯ ಕೇಳು ಎನ್ನಯ ಈ ನುಡಿಯ. ಮಕ್ಕಳ ಕಾರತವಾಗಿ ಬಹುನಿಷ್ಠೆಯಿಂದ ನಾನು ವ್ರತಗಳನ್ನು ಆಚರಿಸಿ ಪಡೆದೆನೋ ಇಬ್ಬರನು. ಮಕ್ಕಳ ಕಾರತವಾಗಿ ಬಹುನಿಷ್ಠೆಯಿಂದ ನಾನು ವ್ರತಗಳನ್ನು ಆಚರಿಸಿ ಪಡೆದೆನೋ ಇಬ್ಬರನು. ನಿನ್ನಾನುಜನು ಹಿರಣ್ಯಾಕ್ಷನು, ನಿನ್ನಾನುಜನು ಹಿರಣ್ಯಾಕ್ಷನು ಮರಣ ಪಡೆದ ಕೇಳಿಲ್ಲೋ. ತನಯ ಆಲಿಸೆನ್ನ ನುಡಿಯ, ತನಯ ಕೇಳು ಎನ್ನಯ ಹಿತ ನುಡಿಯ. ಅಯ್ಯೋ, ಎನ್ನ ದುಃಖವನ್ನು ನಾನು ಹೇಗೆ ಸಹಿಸಬೇಕು
ಬೇಕು ಜನನಿ.
ಕಂದ.
ಅಮ್ಮಯ್ಯ.
ಮಕ್ಕಳನ್ನ ಪಡೆಯಬೇಕೆಂದು ಬಹು ವಿನಯದಿಂದ ವ್ರತಗಳನ್ನು ಆಚರಿಸಿ ನಿಮ್ಮಿಬ್ಬರನ್ನು ನಾನು ಪಡೆದುಕೊಂಡೆನು.
ಹೌದೇನು ಜನನಿ?
ಕಂದ.
ಅಮ್ಮಯ್ಯ.
ಈಗ ನಿನ್ನ ತಮ್ಮನಾದ ಹಿರಣ್ಯಾಕ್ಷನು ಮರಣವನ್ನು ಹೊಂದಿದ.
ಓ ಜನನಿ.
ಮಗನೇ.
ಅಮ್ಮಯ್ಯ.
ಅಯ್ಯೋ, ಆ ದೇವತರಿಗೆ ನನ್ನ ಮಕ್ಕಳ ಮೇಲೇಕೆ ಇಷ್ಟೊಂದು ದ್ವೇಷ?
ನಿನ್ನ ಮಕ್ಕಳು ಅಜಾನ ಭಾವಗಳು ಜನನಿ.
ಕಂದ.
ಆದ್ದರಿಂದ ಆ ಭ್ರಷ್ಟ ದೇವತೆಗಳಿಗೆ ತುಂಬಾ ಭಯವು ಜನನಿ.
ಮಗನನ್ನು ಕಳೆದುಕೊಂಡ ಶೋಕವು ನಾನು ಸಹಿಸಲಾರನು ಪುತ್ರ, ಕೋಮಲ ಗಾತ್ರ.
ಆವೋ ಮಾತೆ, ನೀನು ನಿನ್ನ ಪ್ರಾಣವನ್ನು ಕಳೆದುಕೊಳ್ಳುವುದು ಯಾತಕ್ಕೆ? ಆವೋ ಜನನಿ.
ಕುಮಾರ.
ಓದ ಜೀವವು ತಿರುಗಿ ಮರಳಿ ಬರುವುದುಂಟೆ? ನೀನು ಯಾತಕ್ಕೆ ದುಃಖಿಸುತ್ತಾ ಅಳುತ್ತಿರುವಿ? ಓ ಅಮ್ಮಯ್ಯ.
ಕುಮಾರ.
ನಿನ್ನಂತ ವೀರಮಾತೆಯ ಕಣ್ಣಲ್ಲಿ ನೀರು ಬರುವುದಂದ್ರೆ
ಕಂದ.
ಇಕೋ ಎನ್ನಂ ನೋಡು. ಓ ಜನನಿ, ಇಕೋ ಎನ್ನಂ ನೋಡು ನೋಡು. ಸಹೋದರನ ಸ್ವರ್ಗಾರೋಹಣದಿಂದ ಎಷ್ಟು ಸಂತೋಷದಿಂದ ಸಂಭ್ರಮಿಸುತ್ತಿರುವೆನು ನೋಡು ನೋಡು. ಓ ಅಮ್ಮಯ್ಯ.
ಕಂದ.
ನನ್ನ ತಮ್ಮನನ್ನು ಮೋಸದಿಂದ ಕೊಂದ ಮಂದಮತಿ ಕೊಂದರಳನ ಕಂದರಂ ಕಿತ್ತಿ ವೈಕುಂಠ ಮಂದಿರ ಪರ್ವತಂ ಕಿತ್ತಿ ಹಾಕಿ ಬಿಡುವೆ. ಅವೋ ಜನನಿ.
ಮಗನೇ.
ಎಷ್ಟು ಕಾರ್ಯವು ನಾನು ನೆರವೇರಿಸದಿದ್ದಡೆ ಛೆ, ನಿನ್ನ ಹೊಟ್ಟೆ ಸಾರ್ಥಕವೇನು? ಅವೋ ಜನನಿ.
ಕುಮಾರ.
ತ್ರಿಲೋಕಕ್ಕೆ ದಾಳಿಯನ್ನಿಟ್ಟು ಹರಿಹರ ಬ್ರಹ್ಮಾದಿಗಳಂತರ ಬಿಡದೆ ಅವರ ಹೆಂಡತಿರ ಮುಡುಪಿಡಿದೆಳೆದು ಈ ಪೊಡವಿಗೆ ಅಪ್ಪಳಿಸಿ ರಕ್ತ ಮಾಂಸಂ ಕಾರಿಸಿ ಬಿಡುವೆ. ಕಂಡಿಯ ಮಾತೆ ಲೋಕವಿಖ್ಯಾತೆ.
ಕುಮಾರ.
ಅಮ್ಮಯ್ಯ.
ಹುಸೇನ್ ಬಾಷಾ ಅಣ್ಣವರು.
ಅವೋ ಅಮ್ಮಯ್ಯ.
ನೀನು ಸಹ ಇದೇ ರೀತಿ ಒಂದೇ ಹಠವನ್ನು ಹಿಡಿಯುವುದು ನ್ಯಾಯವಲ್ಲ.
ಅದು ಯಾತಕ್ಕೆ ಜನನಿ?
ಕಂದ.
ಅಮ್ಮಯ್ಯ.
ಒಂದೇ ಪ್ರಾಣವನ್ನು ಬಿಟ್ಟನು.
ಆವೋ ಮಾತೆ.
ಕಂದ.
ವೀರಪುತ್ರನ ಎತ್ತಿದ ಮಾತ್ರಕ್ಕೆ ವೀರಪುತ್ರನ ಯುದ್ಧಕ್ಕೆ ಹೋಗೇನು ಹೊರತು ಏಡಿ ಅಂತ ಅರಮನೆಯಲ್ಲಿ ಕುಳಿತುದಿಲ್ಲ ಮಾತೆ.
ಕಂದ.
ಅಮ್ಮಯ್ಯ.
ಈಗ ನನಗೆ ಉಳಿದಿರುವುದು ನೀನು ಓರ್ವನೇ.
ಆವೋ ಮಾತೆ.
ನಿನ್ನನ್ನು ಕಳೆದುಕೊಳ್ಳುವುದಕ್ಕೆ ನನ್ನ ಹೆತ್ತ ಕರಳು ಒಪ್ಪಲಾರದು ಕಂದ.
ಆವೋ ಜನನಿ.
ಮಗನೇ.
ನನ್ನ ತಮ್ಮನಾದ ಹಿರಣ್ಯಾಕ್ಷನನ್ನು ಕೊಂದಂತೆ ನನ್ನನ್ನು ದಾರು ಕೊಲ್ಲುವರ ಮಾತೆ.
ಕುಮಾರ, ಹೇಳುವೆನು ಕೇಳು.
ಅಮ್ಮಯ್ಯ, ಅದೇನು ಸವಿಸ್ತಾರವಾಗಿ ಹೇಳು.
ಹರಿಹರ ಬ್ರಹ್ಮಾದಿಗಳ ಸೆರೆ ಪಿಡಿದು ಎಳೆಯುವುದು ವೀರಾಧಿ ವೀರನು ನೀನು, ನಂಬಿದೆನು ನಿನ್ನನ್ನು. ಹರಿಹರ ಬ್ರಹ್ಮಾದಿಗಳ ಸೆರೆ ಪಿಡಿದು ಎಳೆಯುವುದು ವೀರ ನಿನ್ನನ್ನು. ಅವರೋಳು ಪಂಥವು ಬೇಡ, ಅವರೋಳು ಪಂಥವು ಬೇಡ, ಕೇಳು ಎನ್ನಯ ಮಾತನ್ನು. ತನಯ ಆಲಿಸೆನ್ನ ನುಡಿಯ, ತನಯ ಕೇಳು ಮಾತನು ಮುದದಿಂದ. ಕಂದ,
ಅಹೋ ಅಮ್ಮಯ್ಯ,
ನೀನು ಹಠವನ್ನು ಹಿಡಿದು ದೇವತನನ್ನು ಎಳೆತರುವುದು ನ್ಯಾಯವಲ್ಲ.
ನನ್ನ ತಮ್ಮನನ್ನು ಕೊಂದಿರುವುದು ಆ ಮಾಯಾವಿಷ್ಣುವಿಗೆ ನ್ಯಾಯವೇನು ಜನನಿ?
ಕಂದ, ನಿನ್ನ ತಮ್ಮನನ್ನು ಕೊಂದಂತೆ ನಿನ್ನನ್ನು ಕೊಂದರೆ ನನ್ನ ಗತಿಯೇನು ಕಂದ?
ಅಮ್ಮಯ್ಯ, ನನ್ನ ತಮ್ಮನನ್ನು ಕೊಂದಂತೆ ಅವನ ಮೋಸವು ಎನ್ನ ಮುಂದೆ ಸಾಗಲಾರದು ಜನನಿ.
ಪುತ್ರ, ಈಗ ನನಗೆ ಉಳಿದಿರುವುದು ನೀನು ಒಬ್ಬನೇ ಕುಮಾರ.
ಜನನಿ, ಅಮ್ಮಯ್ಯ,
ವೀರಾಧಿ ವೀರನಾದ ನಿನಗೆ ಈ ಕಾರ್ಯವು ಸಲ್ಲತಕ್ಕದ್ದಲ್ಲ.
ಆವೋ ಮಾತೆ, ಇಂಥ ವೀರಪುತ್ರನನ್ನು ಎತ್ತ ಮೇಲೆ ಇಂಥ ಕಾರ್ಯಕ್ಕೆ ಅಡ್ಡ ಬರದು ನಿನಗೆ ಶೋಭೆ ತರುವುದಿಲ್ಲ ಜನನಿ.
ಕಂದ, ಸರ್ವತ ಹೋಗಬೇಡ ಬಾಲ ಭವ್ಯ ಗುಣಶೀಲ.
ಆವೋ ಮಾತೆ, ನಿನಗೇನು ಹುಚ್ಚು ಹಿಡಿತೇ ಹೇಗೆ? ಆವೋ ಅಮ್ಮಯ್ಯ, ಓ ನನ್ನ ಪ್ರತಾಪ ವೈಭವಕ್ಕೆ ಈಡರು ಈಡರು.
ಕಂದ,
ಆವೋ ಜನನಿ, ನನ್ನ ಮುಂಗೈ ಹಿಡಿಯುವ ಮೂಡರ್ಯಾರು?
ಕುಮಾರ,
ಆವೋ ಅಮ್ಮಯ್ಯ, ಸಪ್ತ ಪಾತಾಳ ಲೋಕಗಳ ಎನ್ನ ಪಾದದಡಿಯಲ್ಲಿ ಬಿದ್ದಿರುವವು. ಆವೋ ಮಾತೆ, ಮೂರು ಲೋಕವು ಎನ್ನ ಮುಷ್ಟಿಯೋಳಡಗಿಕೊಂಡಿರುವವು. ಆವೋ ಜನನಿ, ಕಾಮಧೇನು ಕಡೆ ಕಾಲು ಚಾಚಿ ಮಲಗಿದೆ. ಅಧಮನಾದ ಸಹಸ್ರಾಕ್ಷನು ಎನ್ನ ಪಾದ ರಕ್ಷಿಸ ಶಮನವಾಗದೆ ಎನ್ನ ಆಜ್ಞೆಯಲ್ಲಿ ಶ್ವಾನನಂತೆ ಬಿದ್ದಿರುವನು. ಅವು ಮಾತೆ, ಎಂತ ವೀರಾದಿ ವೀರನ ಭೀಕನ ಮುಂಭಾಗದೊಳ ನಿಂತುಕೊಂಡು ಬುದ್ಧಿಹೀನರಂತೆ ಮಾತನ್ನಾಡಿದರೆ ನಿನ್ನ ಮಾತಿನ ಪ್ರಭಾವಕ್ಕೆ ನಾನೇನು ಹೇಳಲು ಜನನಿ?
ಕುಮಾರ,
ಸಾಕ್ಯ ಪ್ರವಾಹಿ.
ಕಂದ,
ಅಮ್ಮಯ್ಯ,
ಈ ನಿನ್ನ ದಡ್ಡತನಕ್ಕೆ ನಾನೇನೆಂದು ಹೇಳಲಿ?
ಆವೋ ಮಾತೆ, ನನ್ನ ತಮ್ಮನನ್ನು ಆತಗೈದ ಆ ಮಾಯಾ ವಿಷ್ಣುವನ್ನು ಕೊಂದು ಬರೋದು ನಿನಗೆ ದಡ್ಡತನದಾಗೆ ಕಾಣಿಸುತ್ತಿರುವುದೇನು ಮಾತೆ?
ಕಂದ, ಕುಮಾರ, ಆ ವೈಕುಂಠ ವಾಸನು ಬಲು ಮೋಸಗಾರನು.
ಜನನಿ, ಅವನ ಮಾತವು ಎನ್ನ ಮುಂದೆ ನಡೆಯಲಾರದು ಜನನಿ.
ಕಂದ, ಹೇಳುವೆನು ಕೇಳು.
ಅಮ್ಮಯ್ಯ, ಅದೇ.
ಸಹನೆ.
ಮೂರು ಲೋಕವನ್ನು ಮುಚ್ಚಿ
ಎನ್ನ ಮಾತು ಸತ್ಯವಾದರೆ ಪುತ್ರ ಕೋಮಲಗಾತ್ರ.
ಮಾದೇಶ್ವರ, ದಯ ತೋರ ಕರುಣಾಳು ಮಾದೇಶ್ವರ, ಪೊರೆಯೋ ಶಶಿಶೇಖರ, ದಯ ತೋರ ಕರುಣಾಳು ಮಾದೇಶ್ವರ.